ಇದು ಜಗತ್ತನ್ನೇ ಚೇಂಜ್ ಮಾಡೋ ವರ್ಷ. ಇದು ಬಲಿಷ್ಠರಿಗೆ ಅಗ್ನಿ ಪರೀಕ್ಷೆ ವರ್ಷ. ಐದಾರು ಯುದ್ಧ, ನಲವತ್ತು ದೇಶಗಳಿಗೆ ಚುನಾವಣೆ ಶುರುವಾಗೇ ಬಿಡ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ಮೂರನ್ನ ಇತಿಹಾಸದ ಪುಟಕ್ಕೆ ಸರಿಸಿ ಫೈನಲಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಟ್ಟಿದ್ದೀವಿ. ಈ ವರ್ಷ ನಮಗೆ ನಿಮಗೆ ಎಷ್ಟು ಮುಖ್ಯ, ಪ್ರತಿಯೊಬ್ಬರಿಗೂ ಪ್ರತಿ ಕ್ಷಣವೂ ಕೂಡ ಮುಖ್ಯ. ಆದರೆ ಜಗತ್ತಿಗೆ ಈ ವರ್ಷ ಅನ್ನೋದಿದೆಯಲ್ಲ, ಬಹಳ ಬಹಳ ಮುಖ್ಯ ಆಗಿದೆ. ಜಗತ್ತಿಗೆ, ಜಗತ್ತಿನ ರಾಜಕೀಯಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. Geo Politics ಗೆ ಅತ್ಯಂತ ಪ್ರಮುಖ ವರ್ಷ ಆಗಿದೆ. ಯಾಕಂದರೆ ಈ ವರ್ಷವೂ ಯುದ್ಧಗಳು ನಡೀತಾ ಇವೆ, ಇನ್ನೊಂದಷ್ಟು ಯುದ್ಧಕ್ಕೆ ತಯಾರಿಗಳು ಆಗ್ತಾ ಇವೆ. ವಿಶ್ವದ ಅತ್ಯಂತ ನಿರ್ಣಾಯಕ ದೇಶಗಳಿಗೆ ಒಂದೇ ವರ್ಷ ಚುನಾವಣೆ ಬಂದಿದೆ. ಬಲಿಷ್ಠ ನಾಯಕರ ಕುರ್ಚಿಗೆ ಅಗ್ನಿ ಪರೀಕ್ಷೆ ಎದುರಾಗಿದೆ. ಭಾರತ, ರಷ್ಯಾ, ಅಮೆರಿಕ, ಇನ್ನೂ ಪಟ್ಟಿ ಉದ್ದ ಇದೆ. ಈ ಪಟ್ಟಿಯಲ್ಲಿ ಚುನಾವಣೆ ಆಗ್ತಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ಆರ್ಥಿಕತೆ, ಆಹಾರ, ತಂತ್ರಜ್ಞಾನ ಹೀಗೆ ಎಲ್ಲ ಕ್ಷೇತ್ರಗಳ ದೃಷ್ಟಿಯಿಂದ ಟ್ವೆಂಟಿ ಟ್ವೆಂಟಿ ಫೋರ್ ಮಹತ್ವ ಪಡ್ಕೊಳ್ತಿದೆ. ಹಾಗಿದ್ರೆ ಈ ವರ್ಷ ಜಿಯೋ ಪಾಲಿಟಿಕ್ಸ್ನಲ್ಲಿ ಏನೇನಾಗುತ್ತೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಷ್ಟೊಂದು ಇಂಪಾರ್ಟೆನ್ಸ್ ಯಾಕೆ ಪಡ್ಕೊಳ್ತಾ ಇದೆ, ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಲವತ್ತು ದೇಶಗಳಿಗೆ ಚುನಾವಣೆ, ಬಲಿಷ್ಠರ ಕುರ್ಚಿಗೆ ಅಗ್ನಿ ಪರೀಕ್ಷೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು ನಲವತ್ತು ದೇಶಗಳ ಅಧಿಕಾರದ ಹಣೆ ಬರಹ ಬರೆಯಲಾಗುತ್ತೆ ಮತದಾರರ ಕೈಯಿಂದ. ಸಣ್ಣ ಪುಟ್ಟ ದೇಶಗಳಲ್ಲ, ಈ ಎಲೆಕ್ಷನ್ ನಡೆಯೋ ನಲವತ್ತು ದೇಶಗಳೇನಿದಾವೆ, ಇವು ಜಗತ್ತಿನ ಪಾಪ್ಯುಲೇಷನ್ನಲ್ಲಿ ನಲವತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಅನ್ನ ಪ್ರತಿನಿಧಿಸ್ತವೆ. ನಲವತ್ತೆರಡು ಪರ್ಸೆಂಟ್ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಈ ನಲವತ್ತು ದೇಶಗಳಿಂದ ಬರ್ತಾ ಇದೆ. ಒಂದ್ ರೀತಿ ಈ ವರ್ಷದ ಚುನಾವಣೆ ಅರ್ಧ ಜಗತ್ತಿನ ರಾಜಕೀಯವನ್ನ, ಹಣೆ ಬರಹವನ್ನ ಡಿಸೈಡ್ ಮಾಡುತ್ತೆ. ಸ್ನೇಹಿತರೆ, ಜಗತ್ತಿನ ದೊಡ್ಡಣ್ಣ ಅಮೆರಿಕ, ದೊಡ್ಡಣ್ಣನಿಗೆ ಸವಾಲು ಹಾಕುವ ರಷ್ಯಾ, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ, ಯುರೋಪಿನ ಬಲಿಷ್ಠ ದೇಶ ಬ್ರಿಟನ್, ಸೇನಾಧಿಕಾರಿಗಳ ಕಪಿಮುಷ್ಟಿಯಲ್ಲೇ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಯಾವಾಗಲೂ ನಲುಗುವಂತಹ ಪಾಕಿಸ್ತಾನ, ಆಫ್ರಿಕಾ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋ South Africa, Sri Lanka, Bangladesh, Taiwan ಹೀಗೆ ಜಗತ್ತಿನ ಇಂಪಾರ್ಟೆಂಟ್ ದೇಶಗಳಿಗೆ ಈ ವರ್ಷ ಎಲೆಕ್ಷನ್ ಇದೆ. ಅದರಲ್ಲಿ ಕೆಲವರು ಆರ್ಥಿಕವಾಗಿ ಮತ್ತೆ ಕೆಲವರು ಸೈನಿಕವಾಗಿ, ಮತ್ತಷ್ಟು ದೇಶಗಳು ಸ್ಟ್ರಾಟಜಿ ಕಾರಣದಿಂದ ಇಂಪಾರ್ಟೆಂಟ್ ಆಗ್ತಾರೆ. ಕೆಲವರು ಎಲ್ಲ ಆಯಾಮಗಳಲ್ಲೂ ಜಗತ್ತಿನ ಮೇಲೆ ಪ್ರಭಾವ ಬೀರ್ತಾರೆ. ಅದರಲ್ಲೂ ಈ ಅಮೆರಿಕ, ರಷ್ಯಾ ಹಾಗೂ ಭಾರತದ ಚುನಾವಣೆ ಇಡೀ ಜಗತ್ತಿನ ಚಿತ್ರಣವನ್ನ ಚೇಂಜ್ ಮಾಡುವ ಶಕ್ತಿಯನ್ನ ಹೊಂದಿರುತ್ತೆ. ಈ ಕಡೆ ಮೋದಿ, ಆ ಕಡೆ ಬೈಡೆನ್ ಮತ್ತು Putin, ಇವರ ಭವಿಷ್ಯ ಏನಾಗುತ್ತೆ ಅಂತ ಮತದಾರ ಡಿಸೈಡ್ ಮಾಡ್ತಾರೆ. ಅದರಲ್ಲಿ ಭಾರತ ಮತ್ತು ಅಮೆರಿಕದಲ್ಲಿ ನಿಜವಾಗ್ಲೂ ಮತದಾರ ಡಿಸೈಡ್ ಮಾಡ್ತಾರೆ. ರಷ್ಯಾದಲ್ಲಿ ಈ ಜನ ಯಾರ ಪರ ವೋಟ್ ಹಾಕ್ತಾರೆ ಅನ್ನೋದನ್ನ ಮುಂಚೆನೆ Putin ಡಿಸೈಡ್ ಮಾಡಿರ್ತಾರೆ. ಈ ಕಡೆ ಲಂಕಾ, ಬಾಂಗ್ಲಾದೇಶ, ಎಲ್ಲಕ್ಕಿಂತ ಮುಖ್ಯವಾಗಿ ರೋಗ್ ಡೆಮಾಕ್ರಸಿ ಪಾಕಿಸ್ತಾನ ಎಲೆಕ್ಷನ್ಗೆ ಹೋಗ್ತಾ ಇದ್ದಾವೆ ಇದೇ ವರ್ಷ. ಏಷ್ಯಾ ಪಾಲಿಗೆ ಮತ್ತು ಭಾರತದ ಪಾಲಿಗೆ ನೆರೆಹೊರೆಯ ರಾಷ್ಟ್ರಗಳಾಗಿರೋದ್ರಿಂದ ಇದು ಇಂಪಾರ್ಟೆಂಟ್ ಅಂತ ಕರೆಸ್ಕೊಳ್ತವೆ ಈ ಎಲೆಕ್ಷನ್ಗಳು ಕೂಡ. ಮೊದಲಿಗೆ ನಾವು ಅಮೆರಿಕದ ಕತೆ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹೊತ್ತಿಗೆ ಅಲ್ಲಿ ಅಧ್ಯಕ್ಷೀಯ ಚುನಾವಣೆ ಇದೆ. ಈ ಬಾರಿ Republican Party ಅಂದ್ರೆ ಅಮೆರಿಕದ ಬಲಪಂಥೀಯ ಪಕ್ಷ, ಅದರಿಂದ ಟ್ರಂಪ್ ಸ್ಪರ್ಧೆ ಮಾಡೋದು ಬಹುತೇಕ ಪಕ್ಕ. ಅವ್ರ ಮೇಲೆ ಸಾಕಷ್ಟು ಕೇಸ್ಗಳಿದ್ರು ಮತ್ತೆ ಅವರು ರ್ಯಾಲಿಯಲ್ಲೆಲ್ಲ ಜೋರಾಗಿ ಸದ್ದು ಮಾಡ್ತಾ ಇದ್ದಾರೆ, ಜನ ಕೂಡ ಸೇರ್ತಿದ್ದಾರೆ. ಸೊ ಅವರು ನಿಲ್ಲೋ ಸಾಧ್ಯತೆ ಇದೆ. ಒಂದು ವೇಳೆ ಅವ್ರು ನಿಲ್ಲೋಕ್ಕಾಗಲಿಲ್ಲ ಅಂದರೆ ರಿಪಬ್ಲಿಕನ್ ಪಾರ್ಟಿಯಿಂದ ಭಾರತೀಯ ಸಂಜಾತ ವಿವೇಕ್ ರಾಮಸ್ವಾಮಿ, ರಾನ್ ಡಿಸೆಂಟಿಸ್, ನಿಕ್ಕಿ ಹ್ಯಾಲೆ, ಕ್ರಿಸ್ ಕ್ರಿಸ್ಟಿ ಇವರೆಲ್ಲ ರೇಸ್ನಲ್ಲಿದ್ದಾರೆ. ಇವರು ಈ ಕ್ಷಣಕ್ಕೆ ಮುಂದಿರೋರು. ಇನ್ನು ಈ ಕಡೆ ಹಾಲಿ ಅಧ್ಯಕ್ಷ ಬೈಡೆನ್ ಮತ್ತೊಮ್ಮೆ ಸ್ಪರ್ಧೆ ಮಾಡೋಕೆ ರೆಡಿಯಾಗಿದ್ದಾರೆ. ಬಟ್ ವಯಸ್ಸಿನ ಕಾರಣದಿಂದ ಆಲ್ರೆಡಿ ಅರಳು ಮರಳಾಗಿದೆ ಬೈಡೆನ್ಗೆ ಅಂತ ಹೇಳಿ ಅಮೆರಿಕದವರೇ ಟೀಕೆ ಮಾಡ್ತಿರೋ ಟೈಮ್ನಲ್ಲಿ, ಅವ್ರು ಮರೆಯೋದು, ಏನೇನೋ ಹೇಳಿಕೆ ಕೊಡೋದು, ಏನೇನೋ ವರ್ತಿಸೋದೆಲ್ಲ ಮಾಡ್ತಾ ಇರೋ ಟೈಮ್ನಲ್ಲಿ ಮತ್ತೆ ಅವರ ಸ್ಪರ್ಧೆ ಬಹುತೇಕ ಕಷ್ಟ. ಡೆಮೊಕ್ರೆಟಿಕ್ ಪಾರ್ಟಿಯವರು ಅವ್ರಿಗೆ ಸಪೋರ್ಟ್ ಮಾಡೋದು ಕಷ್ಟ ಇದೆ. ಇಷ್ಟಾದರೂ ಬೈಡೆನ್ ಪತ್ನಿ ಮಾತ್ರ ನನ್ನ ಗಂಡ ಸಿಕ್ಕಾಪಟ್ಟೆ ಪವರ್ಫುಲ್ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಪತ್ನಿ ಏನು ಮಾಡೋದು, ಪತ್ನಿ ಅಲ್ಲ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಇವ್ರ ಗಂಡ ಪವರ್ಫುಲ್ ಅಂತ. ಅವರಿಗೆ ವಯಸ್ಸೇ ಆಗಿಲ್ಲ ರೀ, ತುಂಬ ಸ್ಟ್ರಾಂಗ್ ಇದ್ದಾರೆ, ಪವರ್ಫುಲ್ ಇದ್ದಾರೆ ಅಂತ ಜಿಲ್ ಬೈಡನ್ ಹೇಳಿದ್ದಾರೆ. ನೋಡಬೇಕು ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಫೈನಲಿ ಯಾರು ನಿಲ್ತಾರೆ ಅಂತ. ಬೈಡನ್ ಹೆಂಡತಿಗೆ ಕಂಡ ಬೈಡನ್ ಪವರ್ ಬೈಡನ್ರ ಪಾರ್ಟಿಗೂ ಕಾಣುತ್ತಾ ಅಂತ ನೋಡಬೇಕು. ಯಾರೇ ನಿಂತರೂ ಅಮೆರಿಕದ ಎಲೆಕ್ಷನ್ ಈ ಬಾರಿ ಸುದ್ದಿ ಮಾಡೋದು ಮತ್ತು ಜಗತ್ತಿನ ಮೇಲೆ ಪ್ರಭಾವ ಬೀರೋದು ಗ್ಯಾರಂಟಿ. ಯಾಕಂದ್ರೆ ವಿಶ್ವದ ನಂಬರ್ ಒನ್ ರಾಷ್ಟ್ರ ಹಾಗೂ ಬರೀ ಸಾಫ್ಟ್ ಪವರ್ ಅಲ್ಲದೆ ಹಾರ್ಡ್ ಪವರ್ ಅನ್ನು ಕೂಡ ಜಗತ್ತಿನಾದ್ಯಂತ ದಂಡೆತ್ಕೊಂಡು ತೋರಿಸ್ಕೊಂಡು ಹೋಗುವಂಥ ರಾಷ್ಟ್ರ ಅಮೆರಿಕ. ಹಾಗಾಗಿ ಅಮೆರಿಕದ ಚುನಾವಣೆ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ಕಡೆ ರಷ್ಯಾ ಯುಕ್ರೇನ್ ಯುದ್ಧ, ಇಸ್ರೇಲ್ ಹಮಾಸ್ ಯುದ್ಧ ನಡೀತಾ ಇದೆ. ಇನ್ನೊಂದ್ ಕಡೆ ಚೀನಾ ಉತ್ತರ ಕೊರಿಯಾದಂತಹ ಶತ್ರುಗಳ ಕಾಟ ಕೂಡ ಜಾಸ್ತಿ ಇದೆ ಅಮೆರಿಕಾಗೆ. ಹೀಗಾಗಿ ಅಮೆರಿಕನ್ ಎಲೆಕ್ಷನ್ ಮತ್ತು ಅಲ್ಲಿ ಆರಿಸಿ ಯಾರು ಬರ್ತಾರೆ ಅನ್ನೋದು ಮಹತ್ವ ಪಡ್ಕೊಳ್ಳುತ್ತೆ. ಭಾರತ, ಚೈನಾ ಮತ್ತು ರಷ್ಯಾ ಈ ಟ್ರಯಾಂಗ್ಯುಲರ್ ಸಂಬಂಧದಲ್ಲೂ ಕೂಡ ಅಮೆರಿಕದ ಎಲೆಕ್ಷನ್ ಮಹತ್ವ ಪಡ್ಕೊಳ್ಳುತ್ತೆ. ಯಾಕಂದ್ರೆ ಅಮೆರಿಕ ಭಾರತವನ್ನು ತನ್ನ ಕಡೆ ಸೆಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. So Asia Pacific, Indo Pacific strategy ಏನಿರುತ್ತೆ ಅಮೆರಿಕದ ಅನ್ನೋದು ಕೂಡ ನಿರ್ಣಾಯಕ ಆಗುತ್ತೆ. ಸೊ ಅಲ್ಲಿ ಯಾವ ಲೀಡರ್ ಬರ್ತಾರೆ ಅನ್ನೋದು ಕೂಡ ಅದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಅಮೆರಿಕನ್ ಎಕಾನಮಿ ದೃಷ್ಟಿಯಿಂದಲೂ ಕೂಡ ಈ ಚುನಾವಣೆ ಇಂಪಾರ್ಟೆಂಟ್. ಯಾಕಂದ್ರೆ ಅಮೆರಿಕದ ಎಕನಾಮಿಕ್ ಪಾಲಿಸಿ ಕೇವಲ ಅಮೆರಿಕಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಪ್ರಭಾವ ಬೀರೋ ಸಾಮರ್ಥ್ಯವನ್ನು ಹೊಂದಿದೆ. ಅಮೆರಿಕದಲ್ಲಿ ಎಕನಾಮಿಕ್ ಪಾಲಿಸಿಯಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ನೋಡಿಕೊಂಡು ಜಗತ್ತು ಅದನ್ನೇ ಫಾಲೋ ಮಾಡುವಂಥ ದಿನಗಳು ಕೂಡ ಇವೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಏರಿಸಿದ್ರೆ ಜಗತ್ತಿನ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಏರಿಸ್ತವೆ. ಅಲ್ಲಿ ಕಮ್ಮಿ ಮಾಡಿದ್ರೆ ಇಲ್ಲಿ ಕಮ್ಮಿ ಮಾಡ್ತಾರೆ. ಸೊ ಅಮೆರಿಕದ ಆರ್ಥಿಕತೆ ಅಲ್ಲಿ ಸ್ವಲ್ಪ ಕೋಲ್ಡ್ ಆದರೆ ಇಲ್ಲಿ ಜ್ವರನೇ ಬರುವಂಥ ಲಕ್ಷಣಗಳಿರೋದ್ರಿಂದ ಬೇರೆ ಮಾರ್ಕೆಟ್ಗಳಲ್ಲಿ ಅಲ್ಲಿ ಯಾವ ಸರ್ಕಾರ ಬರುತ್ತೆ, ಯಾವ ಪಾಲಿಸೀಸ್ ತರ್ತಾರೆ ಅನ್ನೋದು ಕೂಡ ಮಹತ್ವ ಪಡ್ಕೊಳ್ಳುತ್ತೆ. ಹಾಗಾಗಿ ಅಮೆರಿಕನ್ ಎಲೆಕ್ಷನ್ ಎಕಾನಮಿ ದೃಷ್ಟಿಯಿಂದಲೂ ಗ್ಲೋಬಲ್ ಎಕಾನಮಿ ದೃಷ್ಟಿಯಿಂದಲೂ ಇಂಪಾರ್ಟೆಂಟ್. ಇನ್ನು ಆಗಲೇ ಹೇಳಿದ ಹಾಗೆ ರಷ್ಯಾದಲ್ಲೂ ಕೂಡ ಎಲೆಕ್ಷನ್ ನಡೆಯುತ್ತೆ.
ನಡೆಸಲಾಗುತ್ತೆ. ರಷ್ಯಾ ಪಾಲಿಗೆ, Putin ರ ಪಾಲಿಗೆ ಮತ್ತು ಜಗತ್ತಿನ ಪಾಲಿಗೂ ಕೂಡ ಇದು ನಿರ್ಣಾಯಕ. ಬರೋ ಮಾರ್ಚ್ನಲ್ಲಿ ರಷ್ಯಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ಇರುತ್ತೆ. ಸ್ವತಂತ್ರ ಅಭ್ಯರ್ಥಿಯಾಗಿರೋ Putin ಈ ಬಾರಿಯೂ ರಷ್ಯಾ ಚುಕ್ಕಾಣಿ ಹಿಡಿಯೋದು ಬಹುತೇಕ ಕನ್ಫರ್ಮ್ ಆಗ್ತಾ ಇದೆ. ಒಂದು ವೇಳೆ ನಿರೀಕ್ಷೆ ಮಾಡದಂತೆ Putin ಕಂಟಿನ್ಯೂ ಆದರೆ ರಷ್ಯಾ ಇತಿಹಾಸದಲ್ಲಿ ಈ ಹಿಂದೆ ಇದ್ದ ಸ್ಟಾಲಿನ್ಗಿಂತಲೂ ಪ್ರಬಲ ಸರ್ವಾಧಿಕಾರಿಯಾಗಿ Putin ಎಮರ್ಜ್ ಆಗ್ತಾರೆ. ಒಂದು ವೇಳೆ ಅಚ್ಚರಿ ರೀತಿಯಲ್ಲಿ Putin ಅಧ್ಯಕ್ಷರಾಗಲಿಲ್ಲ ಅಂದರೆ ಅದರ ಸಾಧ್ಯತೆ ಇಲ್ಲ. ಯಾಕಂದರೆ Putin ಮುಂಚೆನೇ ಡಿಸೈಡ್ ಮಾಡಿರ್ತಾರೆ ಯಾರು ಅಧ್ಯಕ್ಷರಾಗಬೇಕು, ನಾನು ಆಗಬೇಕಾ, ಎಷ್ಟು ಪರ್ಸೆಂಟ್ ಟೋಟಲ್ ನಾನು ಗೆಲ್ಲಬೇಕು ಅಂತ ಮುಂಚೆನೇ ಡಿಸೈಡ್ ಮಾಡಿರ್ತಾರೆ ಅವರು. ಯಾಕಂದರೆ Russia Election ಇದೆಯಲ್ಲ, ನಿಗೂಢವಾಗಿ ನಡೆಯೋ ಎಲೆಕ್ಷನ್, ಜಗತ್ತಿನ ವೀಕ್ಷಕರು ಅಥವಾ ಜಗತ್ತಿನ ಮಾಧ್ಯಮಗಳು ಅದನ್ನು ವಿಶ್ಲೇಷಣೆ ಮಾಡಿ ಕರೆಕ್ಟಾಗಿ ವೋಟಿಂಗ್ ನಡೀತಾ ಇದೆಯಾ ಅಥವಾ ಕೌಂಟಿಂಗ್ ಕೂಡ ಕರೆಕ್ಟಾಗಿ ನಡೆದಿದೆಯಾ, ಮತಪತ್ರಗಳ ಸರಿಯಾದ ನಿರ್ವಹಣೆ ಆಗಿದೆಯಾ, ಅದು ಯಾವುದು ಕೂಡ ಜಗತ್ತಿಗೆ ಅವ್ರು ತೋರಿಸಲ್ಲ. ಕದ್ದು ಮುಚ್ಚಿ ಮಾಡಿಕೊಂಡು ಲಾಸ್ಟಿಗೆ ಡಿಕ್ಲೇರ್ ಮಾಡ್ತಾರೆ ರಷ್ಯಾದ ಅಧ್ಯಕ್ಷ Putin ಅಂತ ಹೇಳಿ. ಈ ಸಲ ಕೂಡ ಹಾಗೆ ಮಾಡ್ತಾರೆ. ಹಾಗಾಗಿ ಯುಕ್ರೇನ್ನವರು ರಷ್ಯಾದಲ್ಲಿ ಯಾರಾದರೂ ಬೇರೆ ಪ್ರೆಸಿಡೆಂಟ್ ಬಂದು ಯುದ್ಧ ನಿಲ್ಲಿಸ್ತಾರಾ ಅಂತ ಬಾಯಿ ಕಡ್ಕೊಂಡು ಕೂತಿದ್ರೆ ಅದು ಸಾಧ್ಯ ಆಗಲ್ಲ. ಯುದ್ಧ ನಿಲ್ಲಬೇಕಾ, ಕಂಟಿನ್ಯೂ ಆಗಬೇಕಾ ಅನ್ನೋದು ಮುಂದೆ ಕೂಡ Putin ನೇ ಡಿಸೈಡ್ ಮಾಡಬೇಕಾಗಿರೋದು. ಏನು ಬ್ರಿಟನ್ನಲ್ಲೂ ಕೂಡ ಈ ಬಾರಿ ಎಲೆಕ್ಷನ್ ಆಗುತ್ತೆ. ಇಡೀ ಯುರೋಪ್ ಒಂದ್ ಕಡೆ ಕಟ್ಟರ್ ಬಲಪಂಥೀಯ ನಾಯಕರನ್ನ ಗೆಲ್ಲಿಸ್ಕೊಂಡ್ಬರ್ತಾ ಇದ್ರೆ ಯು ಕೆಯಲ್ಲಿ ಈಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಬಲಪಂಥೀಯ ಕನ್ಸರ್ವೇಟಿವ್ ಪಾರ್ಟಿ ರಿಷಿ ಸುನಾಕ್ರ ಪಾರ್ಟಿ ಈ ಸಲ ಸೋತು ಸ್ವಲ್ಪ ಎಡಪಂಥೀಯ ಮನಸ್ಥಿತಿಯ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬರೋದು ಕನ್ಫರ್ಮ್ ಅನ್ನೋ ರೀತಿಯಲ್ಲಿ ಅಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಸೊ you ಕೆಯಲ್ಲಿ ಆಗೋ ರಾಜಕೀಯ ಬದಲಾವಣೆ ಕೂಡ ಜಗತ್ತಿನ ಆರ್ಥಿಕ ಕ್ಷೇತ್ರದ ಮೇಲೆ ಒಂಚೂರಾದರೂ ಕೂಡ ಪರಿಣಾಮ ಬೀರೋ ಸಾಮರ್ಥ್ಯವನ್ನು ಹೊಂದಿದೆ. ಯುರೋಪ್ನ ಮೇಲೂ ಕೂಡ ಪರಿಣಾಮ ಬೀರೋ ಸಾಮರ್ಥ್ಯವನ್ನು ಹೊಂದಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬ್ರಿಟನ್ ಕುಸಿತಾ ಇದ್ರೂ ಈ ಕ್ಷಣಕ್ಕೂ ಬ್ರಿಟನ್ ಆರನೇ ಅತಿ ದೊಡ್ಡ ಆರ್ಥಿಕತೆ, ಬಲಿಷ್ಠ ಸೇನೆಯನ್ನು ಹೊಂದಿರೋ ರಾಷ್ಟ್ರ, ಎಕನಾಮಿಕ್ ಸೂಪರ್ ಪವರ್ ಈ ಕ್ಷಣದವರೆಗೂ ಕೂಡ ಬ್ರಿಟನ್. ಹಾಗಾಗಿ ಅಲ್ಲಿನ ಚುನಾವಣೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಭಾರತದಲ್ಲೂ ಈ ವರ್ಷದ ಮೇ ತಿಂಗಳಲ್ಲಿ ಎಲೆಕ್ಷನ್ ನಡೆಯುತ್ತೆ. ಜಾಗತಿಕ ರಾಜಕೀಯದಲ್ಲಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಿರೋ Bharat G twenty, Quad, BRICS ಹೀಗೆ ಎಲ್ಲ ಕೂಟಗಳಲ್ಲೂ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದೆ. ಜನಸಂಖ್ಯೆ, ತಂತ್ರಜ್ಞಾನ, ಸೇನೆ ಸೇರಿ ಅನೇಕ ಕ್ಷೇತ್ರಗಳಲ್ಲಿ ಜಾಗತಿಕ ಶಕ್ತಿಯಾಗಿ ಬೆಳೀತಾ ಇರೋ ಭಾರತದಲ್ಲಿ ಈ ಬಾರಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋದನ್ನ ಇಡೀ ಜಗತ್ತು ಕುತೂಹಲದ ಕಣ್ಣಿನಿಂದ ನೋಡ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿರೋ ಮೋದಿಯವರೇ ಮತ್ತೆ ಎಲೆಕ್ಟ್ ಆಗ್ತಾರಾ ಅಥವಾ ಮೋದಿ ವಿರೋಧಿಗಳ ಕೂಟ ಮ್ಯಾಜಿಕ್ ಮಾಡೋಕೆ ಸಾಧ್ಯ ಆಗತ್ತಾ? ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮ್ಮರ್ನಲ್ಲಿ ಭಾರತದಲ್ಲಿ ನಡೆಯೋ ಚುನಾವಣೆಯಲ್ಲಿ ಡಿಸೈಡ್ ಆಗುತ್ತೆ. ಭಾರತದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇಡೀ ಜಗತ್ತಿನ ರಾಜಕೀಯದ ಮೇಲೆ, Geo Politics ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಹೊಸ ಸರ್ಕಾರಗಳು ಬಂದು ನೀತಿಗಳು ಬದಲಾಗಬಹುದು, ವಿದೇಶಾಂಗ ನೀತಿಯಲ್ಲೂ ಕೂಡ ಚೇಂಜಸ್ ಸಣ್ಣ ಪುಟ್ಟದ ಆಗಬಹುದು, ಅಥವಾ ಮೋದಿಯವರೇ ಮತ್ತೆ ಬಂದು ತಮ್ಮ ನೀತಿಯನ್ನ ಮುಂದುವರಿಸಬಹುದು, ಅಥವಾ ಅವರೇ ಚೇಂಜ್ ಕೂಡ ಮಾಡಬಹುದು. ಭಾರತದಲ್ಲಿ ಮುಂದೆ ವಿದೇಶಾಂಗ ನೀತಿಯಲ್ಲಿ, ಆರ್ಥಿಕ ನೀತಿಯಲ್ಲಿ ಯಾವ ದಿಕ್ಕಿನಲ್ಲಿ ಭಾರತ ಸಾಗುತ್ತೆ ಅನ್ನೋದು ಕೂಡ ಚುನಾವಣೆಯಲ್ಲಿ ಸ್ಪಷ್ಟ ಆಗುತ್ತೆ. ಚುನಾವಣೆಯಲ್ಲಿ ಯಾರು ಎಷ್ಟು ಸೀಟುಗಳಿಂದ ಗೆದ್ದು ಬರ್ತಾರೆ, ಪೂರ್ಣ ಬಹುಮತದಲ್ಲಿ ಬರ್ತಾರಾ ಕಾನ್ಫಿಡೆಂಟ್ ಆಗಿ, ಅಥವಾ ಮಿತ್ರ ಪಕ್ಷಗಳ ಮುಲಾಜಿನೊಂದಿಗೆ ಬರ್ತಾರಾ, ಇದೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ನೆರೆಯ ದೇಶಗಳಲ್ಲೂ ಚುನಾವಣೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಗತ್ತಿಗೆ ಎಷ್ಟು ಮುಖ್ಯವೋ ವಿದೇಶಾಂಗ ಹಾಗೂ ರಕ್ಷಣಾ ದೃಷ್ಟಿಯಿಂದ ಭಾರತಕ್ಕೂ ತುಂಬಾನೇ ಮುಖ್ಯ. ಅದರಲ್ಲೂ ಅಮೆರಿಕ ಹಾಗೂ ರಷ್ಯಾದಲ್ಲಿ ಆಗೋ ಬದಲಾವಣೆಗಳು, ಅಲ್ಲಿ ಬರೋ ನಾಯಕರು ಮತ್ತು ಭಾರತದಲ್ಲಿ ಆಗೋ ಬದಲಾವಣೆ ಜಾಗತಿಕ ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ. ಜೊತೆಗೆ ಈ ಬಾರಿ ಭಾರತದ ಸುತ್ತ ಇರೋ ಶತ್ರುಗಳು ಮತ್ತು ಮಿತ್ರರು ಮತ್ತು ಸಮಯ ಸಾಧಕರು ಅಲ್ಲೂ ಕೂಡ ಎಲೆಕ್ಷನ್ ಅನ್ನ ಫೇಸ್ ಮಾಡ್ತಿದ್ದಾರೆ. ಮೊದಲಿಗೆ ಶತ್ರುವಿನ ವಿಚಾರಕ್ಕೆ ಬಂದ್ರೆ ಪಾಕಿಸ್ತಾನದಲ್ಲಿ ಈ ವರ್ಷದ ಫೆಬ್ರವರಿಯಲ್ಲಿ ಎಲೆಕ್ಷನ್ ಇದೆ. ಈ ಬಾರಿಯಲ್ಲಿ ತಾಲಿಬಾನ್ ಖಾನ್ ಅಲಿಯಾಸ್ ಇಮ್ರಾನ್ ಖಾನ್ ಮತ್ತೆ ಆರಿಸಿ ಬರ್ಬೋದು ಅಂತ ಹೇಳಲಾಗ್ತಿತ್ತು. ಬಟ್ ಸೇನೆ ಮತ್ತು ರಾಜಕೀಯ ವಿರೋಧಿಗಳೆಲ್ಲ ಸೇರ್ಕೊಂಡು ಖಾನ್ ಕಾಲ ಮೇಲೆ ಚಪಡಿ ಹಾಕಿದ್ದಾರೆ. ನೂರಕ್ಕೂ ಅಧಿಕ ಕೇಸ್ ಹಾಕಿ ಜೈಲಿಂದ ಹೊರಗೆ ಬರಕ್ ಬಿಡ್ತಾ ಇಲ್ಲ. ಇಮ್ರಾನ್ ಸಲ್ಲಿಸಿದ ನಾಮಿನೇಷನ್ ರಿಜೆಕ್ಟ್ ಆಗುವಂತೆ ಕೂಡ ಸೇನೆ ನೋಡಿಕೊಂಡಿದೆ. ಒಟ್ಟಿನಲ್ಲಿ ಈ ಬಾರಿ ಎಲೆಕ್ಷನ್ ನಿಲ್ಲಕ್ ಬಿಡೋದಿಲ್ಲ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅವರ ವಿರೋಧಿಗಳು ಇದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಪಾಕಿಸ್ತಾನದ ಮಾಜಿ ಪ್ರಧಾನಿ, ಸೇನೆ ಜೊತೆಗೆ ಸಾಕಷ್ಟು ಸಲ ಕಿತ್ತಾಡ್ಕೊಂಡಿರೋ ನವಾಜ್ ಶರೀಫ್ ಕೂಡ ಜೋರಾಗಿ ಪ್ರಚಾರ ಮಾಡ್ತಿದ್ದಾರೆ. ಸೊ ಅಲ್ಲಿನ ಸೇನೆ ಯಾರ ಮೇಲೆ ಕೃಪೆ ತೋರಿಸಿ ಪ್ರಧಾನಿ ಪಟ್ಟವನ್ನು ಕೊಡುತ್ತೆ ಅನ್ನೋದು ಇಂಟ್ರೆಸ್ಟಿಂಗ್ ಆಗಿದೆ. ಸರ್ವಾಂಗಗಳಲ್ಲೂ ಸಂಕಷ್ಟಗಳನ್ನೇ ತುಂಬಿಕೊಂಡು ಒದ್ದಾಡ್ತಿರೋ ಪಾಕಿಸ್ತಾನಕ್ಕೆ ಹೊಸ ಪ್ರಧಾನಿ ಬರ್ತಾರ ಅಥವಾ ಮಾಜಿ ಪ್ರಧಾನಿಗಳಲ್ಲೇ ಯಾರಾದರೂ ಮತ್ತೆ ಪ್ರಧಾನಿ ಆಗ್ತಾರಾ ಇನ್ನೂ ಸ್ಪಷ್ಟ ಇಲ್ಲ. ಬಟ್ ಭಾರತದ ಪಾಲಿಗೆ ಅಲ್ಲಿನ ಅಧಿಕಾರ ಬದಲಾವಣೆ ತುಂಬ ಮುಖ್ಯ ಆಗುತ್ತೆ. ಹೊಸ ಸರ್ಕಾರ ಭಾರತದ ವಿಚಾರದಲ್ಲಿ ಯಾವ ರೀತಿ ನಡ್ಕೊಳ್ಳುತ್ತೆ, ಸಂಬಂಧ ವೃದ್ಧಿಗೆ ಪ್ರಯತ್ನ ಮಾಡುತ್ತಾ ಅಥವಾ ಎಂದಿನಂತೆ ಭಾರತ ವಿರುದ್ಧ ಕೆಲಸ ಮಾಡೋದನ್ನ ಕಂಟಿನ್ಯೂ ಮಾಡುತ್ತಾ ಕಾದು ನೋಡಬೇಕು. ಬಟ್ ಈ ಎಲ್ಲ ಆಯಾಮಗಳಿಂದ ಪಾಕ್ನ ಚುನಾವಣೆ ಭಾರತದ ಪಾಲಿಗೆ ಕುತೂಹಲದ ಕೇಂದ್ರಬಿಂದು ಆಗ್ತಾನೆ ಇದೆ. ಆದರೆ ಒಂದಂತೂ ಸ್ಪಷ್ಟ, ಇದುವರೆಗಿನ ಪಾಕಿಸ್ತಾನದ ಇತಿಹಾಸ ತೆಗೆದು ನೋಡಿದ್ರೆ ಒಂಚೂರು ಭಾರತ ವಿಚಾರದಲ್ಲಿ ಸಾವಧಾನದಿಂದ ಸಮಾಧಾನದಿಂದ ವರ್ತಿಸುವ, ಭಾರತದ ಬಗ್ಗೆ ಒಂಚೂರು ಒಳ್ಳೆ ಮಾತುಗಳನ್ನು ಆಡೋ ಪಾಕಿಸ್ತಾನದ ಲೀಡರ್ ಅಂದ್ರೆ ಅದು ನವಾಜ್ ಶರೀಫ್. ಅದು ಬಿಟ್ಟರೆ ಉಳಿದವರೆಲ್ಲರೂ ಈ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಆಗಿರ್ಬೋದು, ಇಮ್ರಾನ್ ಖಾನ್ ಮತ್ತು ಅವರ ಪಕ್ಷ ಆಗಿರ್ಬೋದು, ಇವರೆಲ್ಲರೂ ಕೂಡ ಭಾರತದ ವಿರುದ್ಧ ಭಯಂಕರವಾಗಿ ಬೆಂಕಿ ಕಾರೋರೆ ಅಥವಾ ಕೆಂಡ ಕಾರೋರೆ ಅಥವಾ ಅಸೂಯೆಯ ವಿಷವನ್ನ ಕಾರೋರೆ ಇರೋದು. ಸೊ ನವಾಜ್ ಶರೀಫ್ ಇರೋದ್ರಲ್ಲಿ ಭಾರತಕ್ಕೆ ಬೆಟರ್ ಇರೋದ್ರಲ್ಲಿ ಅಷ್ಟೇ. ಬಟ್ ಅವರು ಬೆಟರ್ ಆಗೋಕ್ಕೆ ಸೇನೆಯವರು ಬಿಡೋದಿಲ್ಲ. ಏನು ಪಾಕಿಸ್ತಾನ ಸ್ಟ್ರಾಟಜಿಕ್ ಕಾರಣಗಳಿಂದ ಅಮೆರಿಕ ಹಾಗೂ ಚೀನಾಗೂ ಬೇಕು. ಸೊ ಅಲ್ಲಿ ಯಾರ ಪರವಾದ ಸರ್ಕಾರ ಬರುತ್ತೆ ಅನ್ನೋದು ಕೂಡ ಜಾಗತಿಕ ರಾಜಕೀಯದ ಮೇಲೂ ಪರಿಣಾಮ ಬೀರುತ್ತೆ, ಭಾರತ ಮತ್ತು ಪಾಕ್ ಸಂಬಂಧದ ಮೇಲೂ ಪರಿಣಾಮ ಬೀರುತ್ತೆ, ಭಾರತ ಮತ್ತು ಚೀನಾ ಸಂಬಂಧದ ಮೇಲೂ ಪಾಕಿಸ್ತಾನ ಚುನಾವಣೆ ಪರಿಣಾಮ ಬೀರುತ್ತೆ, ಭಾರತ ಮತ್ತು ಅಮೆರಿಕ ಸಂಬಂಧದ ಮೇಲೂ ಪಾಕ್ ಚುನಾವಣೆ ಪರಿಣಾಮ ಬೀರುತ್ತೆ. ಅದು ಬಿಟ್ಟರೆ ಬಾಂಗ್ಲಾದೇಶದಲ್ಲೂ ಕೂಡ ಈ ಸಲ ಚುನಾವಣೆ ನಡೆಯುತ್ತೆ. ಜನವರಿ ಏಳಕ್ಕೆ ಇನ್ನೊಂದು ಫ್ಯೂ ಡೇಸಲ್ಲಿ ಅಲ್ಲಿ ಮತದಾನ ಆಗುತ್ತೆ. ಹಾಲಿ ಪ್ರಧಾನಿ ಭಾರತದ ಗೆಳತಿ ಅಂತ ಗುರುತಿಸಿಕೊಂಡಿರುವ ಶೇಖ್ ಹಸೀನಾ ಮತ್ತೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ದಾರೆ. ಈ ಸಲ ಅವ್ರನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಅಂತ ವಿಪಕ್ಷಗಳು ಹಾಗೂ ಒಂದಷ್ಟು ಅಮೆರಿಕ ಕೂಡ ಸೇರ್ಕೊಂಡು ಭಾರತ ವಿರುದ್ಧ ಅಲ್ಲಿ ಕಿತಾಪತಿ ಮಾಡ್ತಿದ್ದಾರೆ. ಫ್ರೆಂಡ್ ಅಂತ ಹೇಳುತ್ತೆ ಅಮೆರಿಕ, ಅಲ್ಲಿ ನೋಡಿದ್ರೆ ಭಾರತದ ಶತ್ರುಗಳಿಗೆ ಸಹಾಯ ಮಾಡೋಕೆ ಎಲ್ಲ ಪ್ರಯತ್ನಗಳನ್ನು ಅಮೆರಿಕ ಪಡ್ತಾ ಇದೆ. ಆದರೆ ಈ ಕ್ಷಣಕ್ಕೆ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷಕ್ಕೆ ಹಿನ್ನಡೆ ಕಾಣಿಸ್ತಾ ಇಲ್ಲ. ಬಟ್ ಏನಾಗುತ್ತೋ ಅಂತ ನೋಡಬೇಕು. ಏನೇ ಬದಲಾವಣೆ ಆದರೂ ಕೂಡ ಭಾರತದ ಪಾಲಿಗೆ ಅತ್ಯಂತ ಮುಖ್ಯ ಆಗುತ್ತೆ. ಯಾಕಂದ್ರೆ ಶೇಖ್ ಹಸೀನಾ ಇದ್ದಾಗ ಈಗ ಒಂದು ಒಂದು ಒಂದೂವರೆ ದಶಕದಿಂದ ಏನು ಸಮಸ್ಯೆ ಇಲ್ಲ ಬಾಂಗ್ಲಾ ಕಡೆಯಿಂದ ಭಾರತಕ್ಕೆ. ಆದರೆ ಅಲ್ಲಿ ಅವಾಮಿ ಲೀಗ್ ಬಂದಾಗಲೆಲ್ಲ ಭಾರತಕ್ಕೆ ಚುಚ್ಚೋ ಕೆಲಸವನ್ನ ಆ ಕಡೆ ಪಾಕಿಸ್ತಾನ, ಈ ಕಡೆ ಬಾಂಗ್ಲಾ, ಎರಡೆರಡು ಕಡೆಯಿಂದ ಭಾರತ ಟ್ರಬಲ್ ಅನ್ನ ಫೇಸ್ ಮಾಡುತ್ತೆ. ಪಾಕ್ ಮೂಲದ ಉಗ್ರ ಗುಂಪುಗಳಿಗೂ ಕೂಡ ಪ್ರೋತ್ಸಾಹವನ್ನ, ರಕ್ಷಣೆಯನ್ನ ಈ ಬೇಗಂ ಖಲೀದಾ ಜಿಯಾ ಅವರ ಪಾರ್ಟಿ ಕೊಡುತ್ತೆ. ಹಸೀನಾ ಭಾರತದ ಫ್ರೆಂಡ್, ಹಾಗಾಗಿ ಹಸೀನಾ ಇದ್ರೇನೆ ಚಂದ.
ರಕ್ಷಣೆ, ಆರ್ಥಿಕತೆ ಎಲ್ಲ ರೀತಿಯಲ್ಲೂ ಭಾರತ ಹಾಗೂ ಬಾಂಗ್ಲಾ ಸಂಬಂಧಗಳಲ್ಲಿ ಏರಿಳಿತ ಆಗ್ಬೋದು ಒಂದು ವೇಳೆ ಅಧಿಕಾರದಲ್ಲಿ ಏರಿಳಿತ ಅಲ್ಲಿ ಆದರೆ. ಈಗಾಗಲೇ ಬಾಂಗ್ಲಾದಲ್ಲಿ ಅಮೆರಿಕ ಕೂಡ ಕೈಯಾಡಿಸ್ತಿದೆ, ನಿಮಗಾಗಲೇ ಹೇಳಿದ ಹಾಗೆ. ಹೇಳಿ ಕೇಳಿ ಬಾಂಗ್ಲಾ ಏಷ್ಯಾದಲ್ಲಿ ಪ್ರಮುಖ ಎಕಾನಮಿ ಬೇರೆ, ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲೂ ಇದೆ. ಹೀಗಾಗಿ ಈ ಸಲದ ಬಾಂಗ್ಲಾ ಚುನಾವಣೆ ಮೇಲೆ ಜಗತ್ತಿನ ಕಣ್ಣೇ ನೆಟ್ಟಿದೆ. ಜೊತೆಗೆ ಲಂಕಾದಲ್ಲೂ ಕೂಡ ಈ ಸಲ ಅಧ್ಯಕ್ಷೀಯ ಚುನಾವಣೆ ಇದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲೆಕ್ಷನ್ ಶೆಡ್ಯೂಲ್ ಆಗಿದೆ. ಹಾಲಿ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ, ಮೈತ್ರಿಪಾಲ ಸಿರಿಸೇನಾ, ಸಜಿತ್ ಪ್ರೇಮದಾಸ, ದಿಸ್ಸಾನಾಯಕ ಸೇರಿ ಅನೇಕರು ಕಣದಲ್ಲಿದ್ದಾರೆ. ಆರ್ಥಿಕವಾಗಿ ಭಾರತಕ್ಕೆ ಲಂಕಾ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲದೆ ಹೋದರೂ ಕೂಡ ಸ್ಟ್ರಾಟಜಿಕಲಿ ಲಂಕಾವನ್ನ ಭಾರತ ಮತ್ತು ಜಗತ್ತು ದೂರ ಇಡೋ ಹಾಗಿಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ಚೀನಾ ಜೊತೆಗೆ ಕೈ ಜೋಡಿಸಿ ಹಂಬನ್ ಟೋಟಾ ಬಂದರು ಸೇರಿದಂತೆ ಲಂಕಾ ಆರ್ಥಿಕ ನೀತಿಯನ್ನೇ ಅಲ್ಲಿನ ಜನ ಚೀನಾ ಕೈಗೆ ಇಟ್ಟುಬಿಟ್ಟಿದ್ದಾರೆ. ಒಂದ್ ಕಡೆ ಈಗಾಗಲೇ ಮಾಲ್ಡೀವ್ಸ್ನಲ್ಲಿ ಚೀನಾ ಪರ ಅಧ್ಯಕ್ಷ ಬಂದಿದ್ದಾರೆ. ಈಗ ಲಂಕಾದಲ್ಲೂ ಕೂಡ ಎಲೆಕ್ಷನ್ ನಡೆದು ಅದೇ ರೀತಿ ಚೀನಾ ಇರೋ ಪರ ಲೀಡರ್ ಎಮರ್ಜ್ ಆದ್ರೆ ಭಾರತಕ್ಕೆ ಚಿಂತೆ ಆಗುತ್ತೆ. ಆದ್ರೆ ಸದ್ಯ ಇರೋ ಲಂಕನ್ ಲೀಡರ್ಗಳು ಭಾರತ ಮತ್ತು ಚೀನಾ ಸಂಬಂಧವನ್ನ ಎರಡೂ ಕಡೆ ನೀಟಾಗಿ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಮುಂದೆ ಚೀನಾದ ಖೆಡ್ಡಾಗೆ ಬೀಳೋ ಸಮಯ ಸಾಧಕ ಏನಾದ್ರೂ ಕೂಡ ಸಿಂಹಾಸನ ಏರಿದ್ರೆ ಕಷ್ಟ ಆಗುತ್ತೆ. ಹಿಂದೂ ಮಹಾಸಾಗರದಲ್ಲಿ ಚೀನಾವನ್ನ ಕಟ್ಟಹಾಕೋಕೆ ಭಾರತ ಹಾಗೂ ಅಮೆರಿಕ ಮುಂದಾಳತ್ವದ ಕ್ವಾಡ್ ಗ್ರೂಪ್ಗೂ ಹಿನ್ನಡೆಯಾಗುತ್ತೆ. ದಕ್ಷಿಣ ಚೀನಾ ಸಮುದ್ರದ ಜೊತೆಗೆ ಈ ಹಿಂದೂ ಮಹಾಸಾಗರದಲ್ಲೂ ಚೀನಾದ ಕಿರಿಕ್ ಜಾಸ್ತಿ ಆಗೋ ಸಂಭವ ಇರುತ್ತೆ. ಒಂದು ವೇಳೆಯಲ್ಲಿ ಚೀನಾ ಪರ ಸರ್ಕಾರ ಬಂದು ಚೀನಾ ಕಂಟ್ರೋಲ್ಗೆ ಲಂಕಾ ಹೋದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಲಿರೋ ಲಂಕಾದ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಕೂಡ ಈ ಕಾರಣದಿಂದ ಮಹತ್ವ ಪಡ್ಕೊಳ್ಳುತ್ತೆ. ಏನೋ ಪುಟ್ಟ ತೈವಾನ್ಗೂ ಈ ಸಲ ಎಲೆಕ್ಷನ್ ನಡೆಯುತ್ತೆ. ಆರ್ಥಿಕವಾಗಿ ಸ್ಟ್ರಾಂಗ್ ಆಗಿರೋ ಚೀನಾಗೆ ಸೆಡ್ಡು ಹೊಡ್ಕೊಂಡು ಜಾಗತಿಕ ಸೆಮಿ ಕಂಡಕ್ಟರ್ ರಾಜಧಾನಿ ಅಂತ ಕರೆಸ್ಕೊಂಡಿರೋ ತೈವಾನ್ನಲ್ಲೂ ಕೂಡ ಈ ಬಾರಿ ಯಾರು ಅಧ್ಯಕ್ಷರಾಗ್ತಾರೆ ಅನ್ನೋ ಕುತೂಹಲ ಇದೆ. ತೈವಾನ್ ರಾಜಕೀಯದಲ್ಲಿ ಆಗೋ ಬದಲಾವಣೆ ಚೀನಾ ಹಾಗೂ ಅಮೆರಿಕ ನಡುವಿನ ಸಂಬಂಧದಲ್ಲಿ ಮೇಜರ್ ಪಾತ್ರ ನಿಭಾಯಿಸುತ್ತೆ. ಸೊ ಅದು ಕೂಡ ಇಂಪಾರ್ಟೆಂಟ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇಲೂ ಯುದ್ಧದ ಕಾರ್ಮೋಡ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಜಗತ್ತಲ್ಲಿ ಎರಡು ಯುದ್ಧಗಳೇ ನಡೆದು ಹೋದವು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೆಬ್ರವರಿಯಲ್ಲಿ ಯುಕ್ರೇನ್ ರಷ್ಯಾ ಯುದ್ಧ ಆಯಿತು, ಅದಿನ್ನೂ ಕೂಡ ನಿಂತಿಲ್ಲ. ಈಗ ಇಸ್ರೇಲ್ ಹಮಾಸ್ ಕದನದಿಂದ ಮಿಡಲ್ ಈಸ್ಟ್ ಹೊತ್ಕೊಂಡು ಉರಿತಾ ಇದೆ. ಹೌತಿಗಳು ಮತ್ತು ಅಮೆರಿಕ ಕೂಡ ಹೊಡೆದಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಈ ಕಡೆ ಇರಾನ್ನ ಮಿಲಿಟರಿ ಅಧಿಕಾರಿಯನ್ನೇ ಅಮೆರಿಕನ್ ಪಡೆಗಳು ಹತ್ಯೆ ಮಾಡಿ ಉದ್ವಿಗ್ನತೆ ಸೃಷ್ಟಿಯಾಗಿದೆ. ಪೂರ್ವ ಏಷ್ಯಾದಲ್ಲಿ ಎರಡು ಕೊರಿಯಾಗಳು ಯುದ್ಧಕ್ಕೆ ರೆಡಿ ಅಂತಿವೆ. ಅದರಲ್ಲೂ ಕೂಡ ಈ ಸಲ ದಕ್ಷಿಣ ಕೊರಿಯಾನೇ ಕಿಮ್ ಜಾಂಗ್ ಉನ್ ಕೊಲ್ಲೋಕೆ ಪ್ಲಾನ್ ಹಾಕಿದ್ದೀವಿ ಅಂತ ಡಿಕ್ಲೇರ್ ಮಾಡಿದೆ. ಈ ಕಡೆ ಕಿಮ್ ಕೂಡ ಯುದ್ಧಕ್ಕೆ ಕಂಪ್ಲೀಟ್ ರೆಡಿಯಾಗಿ ಅಣ್ವಸ್ತ್ರ ಬೇಕಾದರೂ ಹಾಕಿ ಅಂತ ತಮ್ಮ ಸೇನೆಗೆ ಆದೇಶ ಕೊಟ್ಟಿದ್ದಾರೆ. ಅರ್ಮೇನಿಯಾ, ಅಜರ್ಬೈಜಾನ್ ತಮ್ಮ ಬತ್ತಳಿಕೆಯನ್ನ ಭದ್ರ ಮಾಡ್ಕೊಳ್ತಿದ್ದಾರೆ, ಮತ್ತೆ ಹೊಡೆದಾಡೋದು ಯಾವಾಗ ಅಂತ ಕಾಯ್ತಿದ್ದಾರೆ. ಇವೆಲ್ಲವೂ ಜಾಗತಿಕ ಆರ್ಥಿಕ ಕ್ಷೇತ್ರದ ಮೇಲೆ, ತಂತ್ರಜ್ಞಾನ ವಲಯದ ಮೇಲೆ, ಸಾಮಾಜಿಕ ರಾಜಕೀಯ ಹೀಗೆ ಎಲ್ಲ ಕ್ಷೇತ್ರದ ಮೇಲೂ ಕೂಡ ಪ್ರಭಾವ ಬೀರೋದು ಗ್ಯಾರಂಟಿ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಗತ್ತಿನ ಮೇಲೆ ಅತಿ ದೊಡ್ಡ ಪ್ರಭಾವ ಬೀರುವ ವರ್ಷ ಅಂತ ಪರಿಗಣಿಸಲಾಗ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.